ಕರ್ನಾಟಕ ಸರ್ಕಾರದ
ನಿಮ್ಮ ಮಾವನೇ.
ಅರಣ್ಯ ಇಲಾಖೆ ಮತ್ತು ಪೊಲ್ಯೂಷನ್ ಕಂಟ್ರೋಲ್ ಮಾಲಿನ್ಯ ಮಂಡಳಿ ಜೊತೆ ಸೇರಿ 5ನೇ ತಾರೀಕು ವಿಶ್ವ ಪರಿಸರ ದಿನ ಆಚರಣೆ ಮಾಡಬೇಕಾಗಿತ್ತು. ಕಾರಣಾಂತರದಿಂದ ಮುಂದೂಡ್ದು ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈ ವರ್ಷದ ಮೂಲ ಸಂದೇಶ ಪ್ಲಾಸ್ಟಿಕ್ ಅನ್ನ ನಿಷೇಧಿಸಬೇಕು ಅನ್ನೋದು ಕೂಡ ಇವತ್ತಿನ ಸಂದೇಶ. ನೀರು, ಪರಿಸರವನ್ನ, ಮಾಲಿನ್ಯವನ್ನ ನಾವೆಲ್ಲ ಕಾಪಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಜಾಗೃತಿ ಮೂಡಿಸುವಂತ ಕೆಲಸ ನಾವು ಮಾಡಿದ್ದೇವೆ. ಇವತ್ತು ಸುಮಾರು 5,000ಕ್ಕೂ ಹೆಚ್ಚು ನಮ್ಮ ಸ್ಕೌಟ್ ಅಂಡ್ ಗೈಡ್ ಮಕ್ಕಳು ಬಂದು ಪಾರ್ಟಿಸಿಪೇಟ್ ಮಾಡಿ ಈ ಒಂದು ವಿಧಾನಸೌಧದ ಸುತ್ತಲೂ ಕೂಡ ಒಂದು ನಡಿಗೆಯನ್ನ ಮಾಡಿ ಎಲ್ಲ ಜನರಿಗೆ ಒಂದು ಸಂದೇಶವನ್ನು ಕಳಿಸುವಂತ ಕೆಲಸ ಮಾಡ್ತಾ ಇದ್ದೇವೆ. ಎಲ್ಲಾ ಶಾಲೆಗಳಲ್ಲೂ ಕೂಡ ಒಂದು ಕ್ಲೈಮೇಟ್ ಕ್ಲಬ್ ಸ್ಥಾಪನೆ ಮಾಡಬೇಕು ಅಂತ ಈಗಾಗಲೇ ನಾನು ಸಂದೇಶವನ್ನು ಕಳಿಸಿದ್ದೇನೆ. ಗೋಷ್ಠಿಯನ್ನು ಕೂಡ ನಾವು ಮಾಡಿದ್ದೇವೆ. ಪರಿಸರವನ್ನ ಉಳಿಸಬೇಕು. ಪ್ರತಿಯೊಂದು ಮಗು ಕೂಡ, ಶಾಲೆ ವಿದ್ಯಾರ್ಥಿಗಳು ಒಂದೊಂದು ಮರವನ್ನ ಅಡಾಪ್ಟ್ ಮಾಡ್ಕೊಳ್ಬೇಕು ಅಂತ ಕೂಡ ಎಲ್ಲ ವಿದ್ಯಾಸಂಸ್ಥೆಗಳಿಗೆ ನಾವು ಸೂಚನೆಯನ್ನು ಕೂಡ ನಾವು ಕೊಟ್ಟಿದ್ದೇವೆ. ಈಗಾಗಲೇ ಸುಮಾರು 50,000 ಮಕ್ಕಳು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಸೊ ಅವ್ರ ಜೊತೆ ಫೋಟೋ ಇಡ್ಸ್ಕೊಳ್ಬೇಕು, ಅದನ್ನ ಮಕ್ಕಳ ಜೊತೆ ಅದನ್ನ ಕಾಪಾಡಬೇಕು ಅಂತ ಕೂಡ ತಿಳಿಸಿದ್ದೇವೆ. ಈ ಮಾಲಿನ್ಯ ಮಂಡಳಿ ಇದು ಅನೇಕ ಹೊಸ ಹೊಸ ಕಾರ್ಯಕ್ರಮವನ್ನ ರೂಪಿಸಿದ್ದಾರೆ. Greener Bangalore, blue Bangalore. Blue ಅಂದ್ರೆ ಒಳ್ಳೆ ನೀರು, ಗ್ರೀನ್ ಅಂದ್ರೆ ಹಸಿರು. ಸೊ ಇದನ್ನ ಕಾಪಾಡಲಿಕ್ಕೋಸ್ಕರ ಇವತ್ತು ಒಂದು ದೊಡ್ಡ ಒಂದು ಚಾಲನೆಯನ್ನ ಎಲ್ಲರೂ ಕೂಡ ಇದನ್ನ ಅಡಾಪ್ಟ್ ಮಾಡ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಮಾಡಿದ್ದೇವೆ. ಸೊ ಅದಕ್ಕೆ ನಮ್ಮ ಮಂತ್ರಿಗಳು ಮತ್ತು ನಮ್ಮ ಚೇರ್ಮನ್ ಆಹ್ವಾನ ಕೊಟ್ಟಿದ್ರು. ಸೊ ಅದಕ್ಕೆ ನಾನೇ ಬಂದು ಪಾರ್ಟಿಸಿಪೇಟ್ ಮಾಡಿ ನಾನು ನನ್ನ ಪುಟಾಣಿ ಮಕ್ಕಳ ಜೊತೆಲಿ ನಾನು ವಾಕ್ ಮಾಡಿದ್ದೇನೆ. ಬಹಳ ಸಂತೋಷ. ಇದು ಐತಿಹಾಸಿಕವಾದಂತ ದಿನ. ಎಲ್ಲ ರಾಜ್ಯದ ಎಲ್ಲ ಮಹಾಜನತೆಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಹಸಿರು ಕಾಪಾಡಬೇಕು. ಹಸಿರು ಇಲ್ಲ ಅಂದ್ರೆ ನಮ್ಗೆ ಮಳೆ ಇಲ್ಲ, ಪರಿಸರ ಇಲ್ಲ ಅಂತಂದ್ರೆ ನಮ್ಮ ಪ್ರಕೃತಿ, ಈ ವಿಶೇಷವಾಗಿ ನಮ್ಮ ಕರ್ನಾಟಕದ ಒಂದು ದೊಡ್ಡ ಆಸ್ತಿ ನಮ್ಮ ಪ್ರಕೃತಿ, ಗ್ರೀನರಿ ಇವೆಲ್ಲ ಇದೆ. ನಾವೆಲ್ಲ ಸೇರಿ ಒಟ್ಟಿಗೆ ನಾವು ಕಾಪಾಡೋಣ. ಎಲ್ಲರೂ ಕೂಡ ಸಹಕಾರ ಮಾಡಬೇಕು. ಆ ದೃಷ್ಟಿಯಿಂದ ಇವತ್ತು ನಾವು ಪ್ರಮೋಟ್ ಮಾಡಲಿಕ್ಕೆ, ಉತ್ತೇಜನವನ್ನು ಕೊಡ್ಲಿಕ್ಕೆ ನಾನು ಬರ್ತೇನೆ.